ಬಗೆರು ಕುಮ್ಮಲ್ಲಿ ಸದ್ಯಕ್ಕೆ ಡಿಸ್ಪೆನ್ಸ್ ಮಾಡಬೇಕು ಅನ್ನೋದು ಸ್ವಲ್ಪ ಪ್ರೋಗ್ರೆಸ್ ಆಗ್ತಾಯಿದೆ ನಾಟ್ ಅಪ್ ಟು ಅವರ್ ಟಾರ್ಗೆಟ್ ಫಿಗರ್ಸ್ ಬಟ್ ಪ್ರೋಗ್ರೆಸ್ ಆಗ್ತಾ ಇದೆ ಎರಡನೇದು ಕೆಲವು ಜಿಲ್ಲೆಗಳಲ್ಲಿ ಕೋಳಿ ದುರಸ್ತ್ ಅಭಿಯಾನ ಅದು ಕೂಡ ಈಗ ಅನುಮಾನಗಳು ಎಲ್ಲ ಉತ್ತರ ಗ್ರೌಂಡ್ ಲೆವೆಲಲ್ಲೇ ಅದಕ್ಕೆ ಉತ್ತರ ಸಿಕ್ಕಿದೆ ಸೊ ಯಾಕೆ ಅಂದರೆ ಸುಮಾರು ಕಡೆ ಅಗ್ರೆಸಿವ್ಲಿ ಕೆಲವರು ಮಾಡ್ತಾ ಇದ್ದಾರೆ ಕೆಲವು ಜಿಲ್ಲೆಗಳಲ್ಲಿ ಈಗ ಆಲ್ರೆಡಿ ಬ್ಯಾಂಗ್ಳೂರು ರೂರಲಲ್ಲಿ ಸಾವಿರ ಇನ್ನೂರು ಮುನ್ನೂರು ಡಿಸ್ಟ್ರಿಬ್ಯೂಷನ್ ಮಾಡಿದರು ನಿನ್ನೆ ನಾನು ಮಂಗಳೂರು ಆ ಭಾಗದಲ್ಲಿದೆ ಅವರು ಕೂಡ ಟಾರ್ಗೆಟಿಗೆ ಇವತ್ತು ಬಿಗರ್ ನಂಬರ್ ಅವರು ಕೆಲವರು ಸಾವಿರ ಕೆಲವರು ಐದು ಸಾವಿರ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸೊ ಅವರು ಡೆಫಿನೆಟ್ ಟೈಮ್ ಲೈನ್ಸು ಡಿ ಸಿಗಳು ಮಾಡ್ಕೊಂಡಿದ್ದಾರೆ ಅಲ್ಲಿ ಒಂದು ಸಾವಿರ ಎಷ್ಟು ದಿನದಲ್ಲಿ ಮಾಡ್ತೇವೆ ಐದು ಸಾವಿರ ಇಷ್ಟು ದಿನದಲ್ಲಿ ಮಾಡ್ತೇವೆ ಅಂತ ಅವರೊಂದು ಅವರೇ ಒಂದು ಫ್ಯಾನನ್ನು ಇಟ್ಕೊಂಡಿದ್ದಾರೆ ಸೊ ಟು ದ್ಯಾಟ್ ಎಕ್ಸ್ಟೆಂಟ್ ಈಗ ಆಗ್ತಾ ಇರೋ ಕೆಲಸನೇ ಕೆಲವರ ಮನಸ್ಸಿನಲ್ಲಿ ತಂಥ ಗೊಂದಲಗಳಿಗೆ ಉತ್ತರ ಅಂತ ನಾನು ತಿಳ್ಕೊಂಡಿದ್ದೇನೆ ರಿಸಲ್ಟ್ಸ್ ಇಟ್ಕೊಂಡ್ ಕೆಲಸ ಸೊ ಕೆಲವು ಕಡೆ ಪ್ರೋಗ್ರೆಸ್ ಆಗ್ತಾ ಇದೆ ಅದು ಇನ್ನೊಂದು ಸ್ವಲ್ಪ ಅದು ಸ್ಪೀಡ್ ಪಿಕಪ್ ಆಗಬೇಕು ಯಾಕೆಂದ್ರೆ ಯಾವುದೇ ಕೆಲಸ ನಾವು ಮೊಮೆಂಟಮ್ ಇಲ್ಲ ಅಂದರೆ ಇಟ್ ವಿಲ್ ಲೂಸ್ ಟೀಮ್ ಅಲ್ಟಿಮೇಟ್ಲಿ ಆ್ಯಂಡ್ ಇಟ್ ವಿಲ್ ಜಸ್ಟ್ ಡಾಡರ್ ಇಟ್ ವಿಲ್ ಜಸ್ಟ್ ಫಾಲ್ಟ್ ಇಫ್ ಯು ಡೋಂಟ್ ಅಗ್ರೆಸಿವ್ಲಿ ಡೇಕ್ ಇಟ್ ಅಪ್ ಆ್ಯಂಡ್ ಟೈಮ್ ಬೌಂಡಲ್ಲಿ ನಾವು ಒಂದು ಫೈನಾಲಿಟಿಗೆ ತಗೊಂಡು ಹೋಗಿಲ್ಲ ಅಂದರೆ ಐ ಥಿಂಕ್ ಅದು ಅಷ್ಟು ನಾವು ಅನ್ಕೊಂಡ ಹಾಗೆ ಆಗೋದಿಲ್ಲ ಸೊ ಹಾಗಾಗಿ ನಾವು ಬಗೆರ ಒಂದು ಟೈಮ್ ಲೈನ್ ಒಳಗಡೆ ಕ್ಲಾಸ್ ಚಾಪ್ಟರನ್ನು ಕ್ಲೋಸ್ ಮಾಡೋದಕ್ಕೆ ಗ್ಯಾಪ್ ಟು ಕಂಪ್ಯೂಟರ್ ಡಿಸೆಷನ್ ಇಷ್ಟು ದಿನದೊಳಗಡೆ ನಾವು ಬಗೆಯ ಹೋಗುವ ಮುಗಿಸ್ತೇವೆ ಎರಡನೇದು ಓಡಿದು ಅಷ್ಟಿಗೆ ಏನಾದರೂ ಒಂದು ನಮಗೆ ನಾವೇ ಮಂತ್ಲಿನೋ ಕ್ವಾರ್ಟರ್ಲಿ ಟಾರ್ಗೆಟ್ ಇಟ್ಕೋಬೇಕು ಇಷ್ಟು ಕೇಸನ್ನು ಮಾಡ್ತೇವೆ ಅನ್ನುವಂಥದ್ದು ದಟ್ ಈಸ್ ವರ್ಕ್ ಟುವರ್ಡ್ಸ್ ದ ಯಾಕೆಂದರೆ ಟೆಕ್ನಿಕಲ್ ಇಶ್ಯೂಸ್ ಈಗ ಚರ್ಚೆ ಮಾಡಲಿಕ್ಕೆ ಏನು ಉಳಿದಿಲ್ಲ ಅಂತ ಅಂದ್ಕೊಳ್ತೇನೆ ಬಿಕಾಸ್ ಬೈ ಆ್ಯಂಡ್ ಲಾರ್ಜ್ ಅದನ್ನು ಲಾಸ್ಟ್ ಸಿಕ್ಸ್ ಮಂತ್ಸಿಂದ ಎಲ್ಲ ಅಡ್ರೆಸ್ ಮಾಡಿದ್ದಾರೆ ಸರ್ವೇ ಸೈಡ್ಸ್ ಇರ್ಬೋದು ರೆವಿನ್ಯೂ ಸೈಡ್ ಇರ್ಬೋದು ಅಡ್ರೆಸ್ ಆಗಿದೆ ಕೆಲವು ಪೆಕ್ಯೂಲಿಯರ್ ಸಿಚುವೇಶನ್ಸ್ ಇದೆ ಪೆಕ್ಯೂಲಿಯರ್ ಆರ್ ಅವು ದೇ ಆರ್ ಪೆಕ್ಯೂಲಿಯರ್ ದೇ ಆರ್ ಯುನೀಕ್ ದೇ ಆರ್ ನಾಟ್ ಜೆನೆರಿಕ್ ಇಶ್ಯೂಸ್ ಯುನೀಕ್ ಇಶ್ಯೂಸನ್ನು ನಾವು ಒನ್ ಟು ಒನ್ ನಾವು ಹ್ಯಾಂಡಲ್ ಮಾಡಬಹುದು ಸೊ ಹಾಗಾಗಿ ಬೈ ಅಂಡ್ ಲಾಸ್ ಬೇಸಿಕ್ ಕ್ವೆಶನ್ಸ್ ಉತ್ತರ ನಾವು ಕೊಟ್ಕೊಂಡಿರೋದ್ರಿಂದ ಸೊ ಮೇಜರ್ ಉತ್ತರ ಕೊಟ್ಕೊಳ್ಬೇಕಾಗಿರೋದು ಏನು ಟೈಮ್ ಏನ್ ಏನು ಟಾರ್ಗೆಟನ್ನು ನಾವು ಹಾಕ್ಕೊಂಡು ಕೆಲಸ ಮಾಡಬೇಕು ಅನ್ನೋದು ಇದು ಹೇಳಿ ಸೊ ಈಗ ಎಲ್ಲಿ ಬಗರಿಗೂ ಇಲ್ಲ ಎಲ್ಲಿ ಕೋಡಿ ದುರಸ್ತಿಲ್ಲ ಅಲ್ಲಿ ನಾವು ಈಗ ಆಲ್ರೆಡಿ ನಾವು ಮೆಸೇಜಿಂಗ್ ಮಾಡಿದ್ದೇವೆ ಅಲ್ಲಿ ಭೌತಿ ಖಾತೆ ಆದವರನ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂತ ನಿಮಗೆಲ್ಲ ಗೊತ್ತಿರೋ ಹಾಗೆ ಐವತ್ತೊಂದು ಲಕ್ಷ ಹದಿಮೂರು ಸಾವಿರ ಏಳ್ನೂರು ಹದಿನೈದು ನಾನು ನೋಡಿದಾಗ ಈಗ ಐವತ್ತೆರಡು ಲಕ್ಷ ದಾಖಲೋದು ಅಂದ್ಕೊಳ್ತೇನೆ ಪ್ಲಾಟ್ಸ್ ನಾಟ್ ಡಿಸೀಸ್ ಪರ್ಸನ್ಸ್ ಅಲ್ಲ ಐವತ್ತೆರಡು ಲಕ್ಷ ಪ್ಲಾಟ್ಸು ಡಿಸೀಸ್ ಪರ್ಸನ್ಸ್ ಪರ್ಸನ್ಸೆಸ್ನಲ್ಲಿ ಇದೆ ಸೊ ಇದನ್ನು ಎಲ್ಲಿ ಬೇರೆ ವರ್ಕ್ ಲೋಡ್ ಕಡಿಮೆ ಇದೆ ಅಂತಹ ಅಂತೂ ನೀವು ಈ ಫಿ ಖಾತೆ ಆಂದೋಲನವನ್ನು ಸ್ಟಾರ್ಟ್ ಮಾಡಬೇಕು ಬಹುಶಃ ಈ ವಾರದಲ್ಲಿ ಗದಗ ಜಿಲ್ಲೆಯಲ್ಲಿ ಅವರು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಯಾವ್ಯಾವ ಜಿಲ್ಲೆ ಅನ್ನೋದು ನಿಮಗೆ ಗೊತ್ತಿದೆ ಎಲ್ಲಿ ಭತಿಕಾ ಎಲ್ಲಿ ನಿಮ್ಗೆ ಇದಿಲ್ಲ ಯಾವುದು ಬಗೆರಕೂಮ್ ಇಲ್ಲ ಎಲ್ಲಿ ಕೋಡಿ ದುರಸ್ತ ಬಹಳ ಕಡಿಮೆ ನಂಬರ್ ಇದೆ ನಿಮಗೆ ಗೊತ್ತಿದೆ ಟು ಬಟ್ ನಿಮಗೆ ಗೊತ್ತಿರೋದ್ರಿಂದ ಅಲ್ಲಿ ನೀವೇ ಪ್ರೊಆಕ್ಟಿವ್ ಆಗಿ ಇನ್ಮೇಲೆ ಕ್ಯಾಂಪೇನ್ ಕ್ಯಾಂಪೇನನ್ನು ಅಲ್ಲಿ ಶುರು ಮಾಡ್ಕೋಬೇಕು ಸೊ ಮನೆ ಡೀಟೇಲ್ ಡಿಸ್ಕಷನ್ ಆದಾಗ ಅವರು ಆಮೇಲೆ ಬರೋಣ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ